ಹೇ ಗಾಯ್ಸ್, ಇವತ್ತು ಕಿಚನಿಂದ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬೆಳಗ್ಗೆ ಎದ್ದು ಕಿಚನಿಗೆ ಬಂದಿದ್ದೀನಿ. ಇಲ್ಲೇ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಹೊರಗಡೆ ಇನ್ನೂ ಗಗುಮ್ ಗತ್ತಲೆ ಇದೆ. ಬೆಳಗ್ಗೆ ಆಲ್ರೆಡಿ ಐದೂವರೆ ಹತ್ತತ್ರ ಇದೆ, ಆದರೂ ಸಹ ಸ್ವಲ್ಪನೂ ಬೆಳಕಿಲ್ಲ, ಕತ್ಲೆ ಕತ್ಲೆ ಇತ್ತು. ಹಾಗಾಗಿ ಅಡುಗೆ ಮನೆ ಕೆಲಸ ಮಾಡ್ಕೊಂಡು ಬಿಡೋಣ ಸ್ವಲ್ಪ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವತ್ತು ನಾನು ಚಿಲ್ಕೋರೆ ಕಾಳು ಸಾರು ಮಾಡೋಣ ಅಂತಿದ್ದೀನಿ. ಬಟ್ ನಿಮಗೆಲ್ಲ ಹೇಳಿದ್ದೆ ಚಿಲ್ಕೋರೆ ಕಾಳು ಚಿಲ್ಕಿಸ್ತಾ ಇದ್ದೀನಿ, ಪುಲಾವ್ ಮಾಡ್ತೀನಿ ಅಂತ. ಬಟ್ ಯಾಕೋ ಅದಕ್ಕೆ ಟೈಮ್ ಕೂಡ ಬರಲಿಲ್ಲ. ಹಾಗಾಗಿ ಸಾಂಬಾರೇ ಮಾಡಿಬಿಡೋಣ. ಸೊ ನನ್ನ ಹಸ್ಬೆಂಡ್ ಸಹ ಸ್ವಲ್ಪ ತಿನ್ಬೋದೇನೋ ಅನ್ನೋ ಆಸೆಯಿಂದ ಚಿಲ್ಕೋರೆ ಕಾಳು ಸಾರು ಮಾಡ್ತಾ ಇದ್ದೀನಿ ರೊಟ್ಟಿ ಜೊತೆಗೆ. ಗೈಸ್, ಇವತ್ತು ನಮ್ಮನೆ ರೊಟ್ಟಿ. ಚಿಲ್ಕೋರೆ ಕಾಳು ಸಾರು ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಬರುತ್ತೆ ಅಂತ ಗೊತ್ತು, because ನಾನು ಕಲ್ತಿರೋದು ನಮ್ಮ ಅಮ್ಮಯಿಂದಾನೇ ಅಲ್ಲ, ಹಾಗಾಗಿ. ಬಟ್ ಒಂದು ವಿಷಯ ಏನಪ್ಪ ಅಂದರೆ, ನನ್ನ ಹಸ್ಬೆಂಡು ತಿಂದು ಸ್ವಲ್ಪನಾದರೂ ಚೆನ್ನಾಗಿದೆ ಅಂದರೆ ನನಗೆ ಸಮಾಧಾನ ಆಗತ್ತೆ. ಏನೇ ಮಾಡಿದ್ರು ಸರಿ ನನ್ನ ಹಸ್ಬೆಂಡ್ ತಿನ್ನಬೇಕು ಅನ್ನೋದೆಲ್ಲೋ ಒಂದು ಕಡೆ ಆಸೆ ಇರುತ್ತೆ. ಅವ್ನು ತಿಂದು ಚೆನ್ನಾಗಿದೆ ಅಂತ ಹೇಳಿಲ್ಲ ಅಂದರೂ ಪರವಾಗಿಲ್ಲ, ಅವ್ನು ಚೆಂದ ತಿಂದರೆ ಅದು ಚೆನ್ನಾಗಿದೆ ಅಂತಾನೆ ಅರ್ಥ. ಹಾಗಾಗಿ ಸೊ ಹಸ್ಬೆಂಡ್ ತಿನ್ನಲಿ ಅನ್ನೋ ಒಂದೇ ಒಂದು ಆಸೆಯಿಂದ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ರೊಟ್ಟಿಗೂ ಸಹ ಗಂಜಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವಾಗ ಸ್ವಲ್ಪ ಬೆಳಗಾಗಿದೆ, ಹೊರಗೆ ಹೋಗೋಣ.
Good morning guys. Hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇನ್ನೂ ಬೆಳಕಾಗಿಲ್ಲ ಗೈಸ್, ಇನ್ನು ಜಸ್ಟ್ ಆರೂವರೆ. ಸೊ ಇಷ್ಟೇ ಬೆಳಕಾಗಿರೋದು. ಇಷ್ಟೋ ತನಕ ಕಿಚನ್ನಲ್ಲಿದ್ದೆ. ಸಾಂಬಾರು ಮಾಡ್ತಾಯಿದ್ದೀನಿ. ಸಾರು ಬಂದು ತಿಂಡಿಗೂ ಆಗುತ್ತೆ, ಮತ್ತು ಏನಕ್ಕೆ ಹೇಳಿ ನಮ್ಮ ಕೋಳಿ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ, ತಗೊಂಬಿಡಿ. ಆ್ಯಂಡ್ ಊಟಕ್ಕೂ ಆಗತ್ತೆ. ಸೊ ಯಾವ ಸಾರು ಗೊತ್ತಾಗಿದೆ ನಿಮ್ಗೆ ಆಲ್ರೆಡಿ, ಚಿಲ್ಕವರೆಕಾಳು ಸಾರು ಮಾಡ್ತಾಯಿದ್ದೀನಿ. ಅಮ್ಮ ಕೊಟ್ಟಿದ್ರು ಅಲ್ಲ, ಅದೇ ಕಾಳನ್ನು ಯೂಸ್ ಮಾಡಿ ಚಿಲ್ಕವರೆಕಾಳು ಸಾರನ್ನ ಮಾಡ್ತಾಯಿದ್ದೀನಿ. ಯಪ್ಪ, ಎಷ್ಟು ದಿನ ಆಲ್ಮೋಸ್ಟ್ ಅಮ್ಮ ಮನೆಯಿಂದ ಬಂದು ನಾನು ಟ್ವೆಂಟಿ ಡೇಸ್ ಆಯಿತು. ಇನ್ನೂ ಕಾಳನ್ನು ಇಟ್ಕೊಂಡು ಮಾಡ್ತಾನೇ ಇದ್ದೀನಿ. ಬಟ್ ಇದು ಲಾಸ್ಟ್, ಮತ್ತೆ ಕಾಳಿಲ್ಲ, ಖಾಲಿ ಆಗೋಯ್ತು. ಸ ಬನ್ನಿ, ಸಾರು ಏನಾಯಿತು ಅಂತ ನೋಡಿಬಿಟ್ಟು ಬಟ್ಟೆ ನೆನೆ ಹಾಕೋಕ್ಕೆ ಹೋಗೋಣ. ಹ್ಞೂ ಸಾರು ಘಮ ಘಮ ಅಂತ ಇದೆ ಗೈಸ್.
ಕುಕ್ಕರ್ ಮುಚ್ಚಳ ಹಾಕಿ ವಿಸಲ್ ಹಾಕಾಯಿತು. ಬನ್ನಿ ಗೈಸ್, ಇವಾಗ ಹೋಗಿ ಬಟ್ಟೆನ ನೆನೆ ಹಾಕೋಣ. ಅಮ್ಮ, ಬ್ಲ್ಯಾಕ್ ಕಲರ್ ಟೀ ಶರ್ಟ್ಸ್ ಒಂಥರ ಚಂದ ಅಲ್ಲ ಗೈಸ್? ಸಣ್ಣ ಕಾಣಿಸ್ತಾ ಇದ್ದೀನಿ ಅನ್ನೋ ಫೀಲ್ ಆಗ್ತಾ ಇದೆ, but I am not sure. ನಂಗೆ ಗೊತ್ತಿಲ್ಲ ಎಷ್ಟು ಸಣ್ಣ ಕಾಣ್ತಾ ಇದ್ದೀನಿ ಅಂತ, ಬಟ್ ಏನೋ ನನ್ಗಂಗೆ ಅನ್ನಿಸ್ತಾ ಇದೆ ಸ್ವಲ್ಪ ಸಣ್ಣ ಆಗಿದ್ದೀನಿ ಅಂತ. ಬಟ್ ನಿಜ ಹೇಳ್ತೀನಿ, ಸಣ್ಣ ಆಗಿಲ್ಲ, ಬಟ್ ಯಾಕೋ ಹಂಗೆ ಅನ್ನಿಸ್ತಾ ಇದೆ ಅಷ್ಟೆ. ಲೂಸ್. ಬನ್ನಿ ಬಟ್ಟೆ ನೆನೆ ಹಾಕೋಣ. ಬಟ್ಟೆ ನೆನೆ ಹಾಕಿ ಆಯಿತು. ಸೊ ಇವಾಗ ಒಳಗಡೆ ಹೋಗಿ ರೊಟ್ಟಿ ಹಿಟ್ಟನ್ನು ಕಲಿಸ್ಕೋಬೇಕು. ಕ್ಲೀನಾಗಿ ಅದನ್ನು ಕಲಸಿಟ್ಬಿಟ್ಟು ಬಂದು ಬಟ್ಟೆ ವಾಶ್ ಮಾಡಿಬಿಡೋಣ ಬೇಗ ಬೇಗ. ಹ್ಞೂ ಬನ್ನಿ. ನೆನ್ನೆ ಹೇಳಿದ್ದೆ, ಆ್ಯಕ್ಚುಲಿ ನಾನು ನನ್ನ ಫ್ರೆಂಡನ್ನ ಮೀಟ್ ಮಾಡಿಸ್ತೀನಿ, ಅವ್ರ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋದನ್ನು ಕ್ಯಾಪ್ಚರ್ ಮಾಡ್ತೀನಿ ಅಂತ. ಬಟ್ ನನಗೆ ಫ್ರೆಂಡ್ಸ್ಗಳ ಮುಂದೆ ಎಲ್ಲ ಕ್ಯಾಮ್ರಾ ತೆಗಿಯೋಕ್ಕೆ I feel bad, ಒಂಥರ ಅನಿಸುತ್ತೆ. ನಾನು ನನಗೆ ಬೇರೆಯವ್ರಿಗೆ ಪ್ಲೀಸಿಂಗ್ ಮಾಡಿ ಎಲ್ಲ ಅಭ್ಯಾಸ ಇಲ್ಲ, ಪ್ಲೀಸ್ ಪ್ಲೀಸ್ ಅಂದೆ ಎಲ್ಲ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಏ ನಾನು ವಿಡಿಯೋ ಕ್ಯಾಪ್ಚರ್ ಮಾಡ್ತೀನಿ, ನೀವು ಮಾತಾಡಿ ಅಂತ ಎಲ್ಲ ಹೇಳೋಕ್ಕೊಂಥರ ಆಗುತ್ತೆ. ಸೊ ಅದು ನಂದು ಇಪ್ಪತ್ತು ವರ್ಷ ಹಳೇ ಫ್ರೆಂಡು. ಸೊ ನಾ ಏನು ಕೇಳನೇ ಇಲ್ಲ. ಸೊ ಅದು ಹಾಗೆ ಒಟ್ಟು ನನ್ನ ಕೈಲಿ ಆಗಲಿಲ್ಲ. ನೆಕ್ಸ್ಟ್ ನೋಡ್ತೀನಿ, ನೆಕ್ಸ್ಟ್ ಇನ್ನು ಯಾರು ಬೇರೆ ಫ್ರೆಂಡ್ಸ್ ಬಂದಾಗ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ the thing is, ಹಳೇ ಫ್ರೆಂಡ್ಸು ಹಳೇ ಫ್ರೆಂಡ್ಸೇ ಅಲ್ಲ, ನಿಜ ಹೇಳ್ತೀನಿ, ನನಗೇನೋ ಒಂಥರ ಖುಷಿ ಆಯಿತು ನನ್ನ ಫ್ರೆಂಡನ್ನ ನೋಡಿ. ಆ್ಯಂಡ್ ಅದು ಫ್ಯಾಮಿಲಿ ಜೊತೆ ಬಂದಿರೋದಲ್ಲ, ಸೂಪರ್ ಅನ್ನಿಸ್ತು ಗೈಸ್. ನನಗೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಯಿತು. ಏನೇ ಅಂದರೂ ಓಲ್ಡ್ is gold, ಗಾದೆ ಮಾತೇ ಇದೆ ಅಲ್ಲ. ಬಟ್ ನಿಜ ಹೇಳ್ತೀನಿ, ನನ್ನ ಫ್ರೆಂಡು ರೂಮ್ ಪ್ರೈಸ್ ಎಷ್ಟಿದೆ ಅಂತಲೂ ಕೇಳಲಿಲ್ಲ, ಅದು ಎಷ್ಟು ಅಂತಲೂ ಕೇಳಲಿಲ್ಲ, ಅದನ್ನು ಕಮ್ಮಿ ಮಾಡಿಕೊಡು ಅಂತಲೂ ಕೇಳಲಿಲ್ಲ. ನಿನ್ನೆ ಫೈನಲ್ ಬಿಲ್ ಮಾಡಿಬಿಟ್ಟು ಬಂದೆ.
ಆಮೇಲೆ ಯಾವುದು ಅಂದರೆ ಯಾವುದೂ ಇಲ್ಲ ಗೈಸ್. ಪಾಪ ಎಲ್ಲರೂ ಕೆಲವರು ಎಷ್ಟು ಡಿಗ್ ಮಾಡ್ತಾರೆ ಗೊತ್ತಾ, ಕಮ್ಮಿ ಮಾಡ್ಕೋ ಕಮ್ಮಿ ಮಾಡ್ಕೋ ಅಂತ. ಆ್ಯಂಡ್ ಪಾಪ ಇವನು ಒಂದು ಸ್ವಲ್ಪ ಸಹ ನಿಂದು ಏನಿದೆ ಪ್ರೈಸು ಅದನ್ನು ಹಾಕು ಅಂತಲೇ ಹೇಳ್ದ. ನೋಡು, ನಾನು ಮತ್ತೆ ರೆಫರ್ ಮಾಡಬೇಕು ಅಂದರೆ ಸ್ವಲ್ಪ ನೋಡಿಬಿಟ್ಟು ಹಾಕು ಅಂದ ಅಷ್ಟೇ. ಅದು ಬಿಟ್ಟರೆ ಮತ್ತಿನ್ನೇನೂ ಸಹ ಒಂದು ಮಾತು ಸಹ ಹೇಳಲಿಲ್ಲ. ಚಂದ ಅಲ್ಲ ಗೈಸ್? ನನಗೂ ಸಹ ಅವ್ರುಗಳ ಹತ್ರ ಜಾಸ್ತಿ ತಗೋಬೇಕು ಅಂತ ಯಾವೇ ಇಂಟೆನ್ಷನ್ಸು ಇಲ್ಲ. ರೀಸನಬಲ್ ಪ್ರೈಸಲ್ಲಿ, ಬೆಸ್ಟ್ ಪ್ರೈಸಲ್ಲಿ ನಾನು ಹಾಕ್ಕೊಟ್ಟಿದ್ದೀನಿ. ಮಾಮೂಲಿ ಹೋಟೆಲ್ ಫುಡ್ಡು ಅದು ಬೇರೆ, ರೂಮ್ ರೆಂಟಲ್ಲಿ ನಾನು ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ರೀಸನಬಲ್ ಪ್ರೈಸಲ್ಲಿ ನಾನು ನನ್ನ ಫ್ರೆಂಡಿಗೆ ಮಾಡಿಕೊಟ್ಟಿದ್ದೀನಿ. Because ಅವನು ಒಂದು ಮಾತು ಕೇಳಲಿಲ್ಲ ಕಮ್ಮಿ ಮಾಡು ಅಂತ. ಸೊ ನನಗೆ ಅನ್ನಿಸ್ತು ನಾನು ಜಾಸ್ತಿ ತಗೋಬಾರ್ದು ಅಥವಾ ಅದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಸಹ ತಗೋಬಾರ್ದು, because is my whole friend ಅಲ್ಲ. ಸೊ ನನಗೆ ಓಕೆ ಅನಿಸಿದಷ್ಟು ತೊಗೊಂಡಿದ್ದೀನಿ. ತಗೊಳ್ದನೇನು ನಾನು ಇರೋಕ್ಕೆ ಆಗಲ್ಲ ಗೈಸ್, ನಿಮಗೆ ಗೊತ್ತು ವಿಷಲ್ ಹೊಡಿತಾ ಇದೆ ಗೈಸ್. ಸೊ ಇದಿಷ್ಟು ಆಯಿತು. But such a nice friend, such a nice meet ಅಂತಲೇ ಹೇಳ್ಬೋದು. ತುಂಬ ದಿನ ಆದಮೇಲೆ ಹಳೆ ಫ್ರೆಂಡ್ಸ್ನ ಮೀಟ್ ಮಾಡೋ ಖುಷಿನೇ ಬೇರೆ ಗೈಸ್. ಹ್ಞೂ ನಾನಂತೂ ಸಣ್ಣ ಕಾಣ್ತಾ ಇದ್ದೀನಿ ಈ ಬಟ್ಟೆನಲ್ಲಿ, ನನಗದೇ ಖುಷಿ ಆಗ್ತಾ ಇದೆ.
ಏನೋ ಗೊತ್ತಿಲ್ಲ, ತುಂಬ ದಿನ ಆದಮೇಲೆ ನಂದು ಫ್ರೆಂಡ್ನ ಮೀಟ್ ಮಾಡಿದ್ದೀನಿ ಅನ್ನೋ ಖುಷಿನೋ ಅಥವಾ ನಾನು ಸಣ್ಣ ಕಾಣ್ತಾ ಇದ್ದೀನಿ, ಕ್ಯೂಟಾಗಿ ಕಾಣ್ತಾ ಇದ್ದೀನಿ ಅನ್ನೋ ಖುಷಿನೋ ಗೊತ್ತಿಲ್ಲ. ಹಾಗೆ ಜಸ್ಟ್ ಎಲ್ಲ ರೀಕಾಲ್ ಮಾಡ್ಕೋತಾ ಇದ್ದೆ. ಆ್ಯಂಡ್ ಒಂಥರ ಖುಷಿ ಆಗ್ತಾ ಇತ್ತು. ನಿಮಗೆ ನನ್ನ ಮುಖ ನೋಡಿದ್ರೆ ಗೊತ್ತಾಗತ್ತೆ. ಆ ಕಡೆ ಸಾಂಬಾರು ರೆಡಿ ಆಯಿತು, ಚಿಲ್ಕೋರೆ ಕಾಳು ಸಾರು. ಈ ಕಡೆ ರೊಟ್ಟಿ ಹಿಟ್ಟನ್ನು ಸಹ ಕಲಸಿ ಇಟ್ಟಿದ್ದೀನಿ. ಆ್ಯಂಡ್ ಇನ್ನೇನು ಹಸ್ಬೆಂಡ್ ಬರ್ತಾನೆ ಅಲ್ಲ, ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ನಿಂಬು ವಾಟರ್ ಸಹ ರೆಡಿ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ರೆಡಿ ಮಾಡಿಟ್ಬಿಟ್ಟು ನಾನು ಬಟ್ಟೆ ಒಗ್ಯಕ್ಕೆ ಹೋಗೋಣ ಅಂತ. ಆಮೇಲೆ ಬಂದಾಗ ಗ ಗಲಿಬಿಲಿ ಆಗತ್ತೆ, ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗ್ಬಿಡೋಣ ಅಂತ.
ಇವಾಗ ಟೈಮ್ ಬಂದು ಏಳು ಗಂಟೆ ಐದು ನಿಮಿಷ. ಸೊ ಬಟ್ಟೆ ವಾಶಿಗೆ ಬಂದಿದ್ದೀನಿ. ಬಟ್ಟೆ ವಾಶ್ ಮಾಡಿಬಿಟ್ಟು ಬೇಗ ಬೇಗ ಹೋಗ್ಬಿಡೋಣ. ಸೊ ಬೇಗ ಬೇಗ ಬಟ್ಟೆ ವಾಶ್ ಮಾಡಿಬಿಟ್ಟು ರೊಟ್ಟಿ ತೋಟಕ್ಕೆ ಹೋಗಬೇಕು.
ಅದು ತುಂಬ ಟೈಮ್ ಹಿಡಿಯುತ್ತೆ. ರೊಟ್ಟಿ ಬೇಯೋದು ನಿಧಾನ ಆಗುತ್ತೆ. ಹೈ ಫ್ಲೇಮಲ್ಲಿಟ್ಟರೆ ಸೀದೋಗುತ್ತೆ, ಲೋ ಫ್ಲೇಮಲ್ಲಿಟ್ಟರೆ ಗಟ್ಟಿ ಆಗುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಮಾಡಬೇಕು. So it takes time. So ನಾವು ಇದನ್ನು ಬೇಗ ಬೇಗ ಒಗೆದ್ಬಿಟ್ಟು ಹೋಗೋಣ. ಬನ್ನಿ ಗೈಸ್, ಟೈಮ್ ಬಂದು ಈಗ ಎಂಟು ಗಂಟೆ ಆಯಿತು. ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಸೊ ಇವತ್ತಿನ ನನ್ನ ಬಟ್ಟೆ ಕೆಲಸ ಮುಗೀತು ಗೈಸ್. ನೋಡಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ಹ್ಞೂ ಖಾಲಿ ಖಾಲಿ ಈ ಕಡೆ ಇದೆ ನೋಡಿ, ಅಲ್ಲಿ ತನಕ ಒಗ್ದಿದ್ದೀನಿ. ಬನ್ನಿ ತೋರಿಸ್ತೀನಿ. ಸ್ಟಾರ್ಟಿಂಗು ತುಂಬ ಕಷ್ಟ ಆಗ್ತಾಯಿತ್ತು, ಬಟ್ ಇವಾಗ ಹಾಗೇನು ಅನ್ನಿಸ್ತಾ ಇಲ್ಲ. ಪಟಾಪಟ ಅಂತ ಕೆಲಸ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಅಷ್ಟೇ ಅಲ್ಲ, ಅಡ್ಜಸ್ಟ್ ಆಗೋ ತನಕ, ಕಲಿಯೋ ತನಕ ಬ್ರಹ್ಮವಿದ್ಯೆ ಕಲಿತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಹಾಗೆ. ಸ್ಟಾರ್ಟಿಂಗ್ ನನಗೆ ತುಂಬ ಕಷ್ಟ ಆಯಿತು ಅಡ್ಜಸ್ಟ್ ಆಗೋಕ್ಕೆ. Because ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಿತ್ತು, ಕೆಲಸದವ್ರು ಬರ್ತಾರೆ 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 ಅಂತ. ಆಮೇಲೆ ಲೇಟ್ ಆಗೋಗ್ತಾಯಿತ್ತು, ಅವ್ರು ಬರ್ತಾ ಇರಲಿಲ್ಲ. ಸೊ ಸಂಜೆ ಕೆಲಸ ಮಾಡ್ಕೊತಾ ಇದ್ದೆ. ಸೊ ಹಾಗಾಗಿ ಹೆವಿ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಅವರು ಬರಲ್ಲ ಅಂತ ಕನ್ಫರ್ಮ್ ಅಲ್ಲ. ಸೊ ಎಲ್ಲ ನಾನೇ ಬೇಗ ಬೇಗ ಪಟಾಪಟ ಅಂತ ಮಾಡ್ಕೊಂಡು ಬಿಡ್ತೀನಿ ಕರೆಕ್ಟ್ ಟೈಮಿಗೆ. ಸೊ ನನಗಿದು ಸ್ಟ್ರೈನ್ ಅನ್ನಿಸ್ತಾ ಇಲ್ಲ. Okay, manageable. ಕಾಲಾಯ ತಸ್ಮೈ ನಮಃ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು ಅಲ್ಲ. ಬನ್ನಿ, ಈಗ ಚಿಂಟುಗೆ ಹಾಲು ಕೊಟ್ಬಿಟ್ಟು ನಾವು ತಿಂಡಿ ಮಾಡೋಣ.
ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಕ್ಯಾಪ್ಚರ್ ಮಾಡಬೇಕು, ಇನ್ನೊಂದು ಕೈಯಲ್ಲಿ ನೋಡಿ ಈ ರೀತಿ ಸರ್ಕಸ್ ಮಾಡ್ತಾ ಇದ್ದೀನಿ. ಅದು ಏನದು ಮಚ್ಕೆ ಕೈಗೆ ಸಿಗ್ತಾನೆ ಇಲ್ಲ, ರೊಟ್ಟಿ ಆ ಕಡೆ ಈ ಕಡೆ ಹೋಗ್ತಾ ಇದೆ. Because ಒಂದೇ ಕೈಯಲ್ಲಿ ಎಲ್ಲ ಗ್ರಿಪ್ ಇಲ್ಲ. ಇಲ್ಲ ಅಂದ್ರೆ ಏನ್ ಮಾಡ್ಬೋದು, ಒಂದ್ ಕೈಯಲ್ಲಿ ತವಾ ಇಟ್ಕೊಂಡು ಇನ್ನೊಂದ್ ಕೈಯಲ್ಲಿ ಈ ರೀತಿ ಮಾಡಿದ್ರೆ ಅದು ಗ್ರಿಪ್ ಕರೆಕ್ಟಾಗಿರತ್ತೆ. ಬಟ್ ನಂದು ಇನ್ನೊಂದ್ ಕೈಯಲ್ಲಿ ಕ್ಯಾಮ್ರಾ ಇರೋದ್ರಿಂದ ನನಗೆ ಗ್ರಿಪ್ ಸಿಗ್ತಾ ಇರ್ಲಿಲ್ಲ. ಆ್ಯಂಡ್ ಸೊ ತುಂಬಾನೇ ಕಷ್ಟ ಪಡ್ತಾ ಇದ್ದೀನಿ. ಯಾವತ್ತು ಕಷ್ಟಕ್ಕೆ ಪ್ರತಿಫಲ ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿಲ್ಲ ಅಂತನೂ ಹೇಳಕ್ಕಾಗಲ್ಲ. But okay okay kind of. But ಆದರೂ ನನ್ನ ಪ್ರಯತ್ನ ನಾನು ಬಿಡಲ್ಲ. ಶತಾಯ ಗತಾಯ ಏನೇ ಕಷ್ಟ ಬರಲಿ, ಏನೇ ಆಗಲಿ, ನಾನು ಮುಂದೆ ಬರಬೇಕು ಅಂತ ಕನಸಿಟ್ಕೊಂಡಿರೋದ್ರಿಂದ ನಾನು ನನ್ನ ಗುರಿನ ನಾನು ತಲುಪಲೇಬೇಕು. ನೋಡೋಣ ಅದು ಎಷ್ಟು ಟೈಮ್ ತಗೊಳುತ್ತೆ ಅಂತ. ಸೊ ನನಗೂ ಒಂದು ಕಾಲ ಬರುತ್ತೆ ಗೈಸ್.
ನಮ್ಮ ಚಿಂಟುಗೆ ಮುದ್ದು ಜಾಸ್ತಿ ಆಗೋಯ್ತು ಅಮ್ಮಂದು. ಸೊ ನಾನು ಹೋಗ್ದಾನೆ ಅವನು ಎದ್ದೋಳಲ್ಲ, ಕೂಗಾಕಿದ್ರು ಎದ್ದೋಳಲ್ಲ. ನಾನು ಹಾಲು ತೊಗೊಂಡೋಗಿ ಅವನನ್ನು ಎಬ್ಬಿಸ್ಬೇಕು.
ಚಿಂಟುಗೆ ಹಾಲು ಕೊಟ್ಟು ಬಂದು ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ಚಿಂಟುಗೂ ಸಹ ತಿಂಡಿ ಕೊಟ್ಟೆ. ಹಾಗೆ ಅವ್ರ ಪಪ್ಪಂಗೂ ಸಹ ತೊಗೊಂಡೋಗ್ತಾ ಇದ್ದೀನಿ, ಸಾಂಬಾರು ಸಹ ತೊಗೊಂಡೋಗ್ತಾ ಇದ್ದೀನಿ. ನೋಡಬೇಕು ಅವ್ನು ತಿಂತಾನೋ ಇಲ್ವೋ ಅಂತ. ಬಟ್ ಏನಾಯಿತು ಗೊತ್ತಾ, ಅವನು ಸಹ ತಿನ್ನಲಿಲ್ಲ. ಆಮೇಲೆ ಹೇಳಿದೆ ಚಿಲ್ಕೋರೆ ಕಾಳು ಸಾರು ಕಣೋ ಅಂತ. ಆಮೇಲೆ ತಿಂದ ಗೈಸ್, ಇಲ್ಲ ಅಂದಿದ್ರೆ ಅವನು ತಿಂತಾನೇ ಇರಲಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿದ್ದ. ಸೊ ಪನ್ನೀರ್ ಮಾಡಿದಾಗ, ಪಾಲಕ್ ಪನ್ನೀರ್ ಮಾಡಿದಾಗ ರಿಜೆಕ್ಟ್ ಮಾಡಿದ್ನಲ್ಲ, ಅದೇ ರೀತಿ ಸಾಂಬಾರನ್ನ ಒಂದು ಕಡೆಗೆ ಎತ್ತಿಟ್ಬಿಟ್ಟಿದ್ದ. ನಾನು ಹೇಳಿದ ಮೇಲೆ ತಿಂದ. ಓ ಮೈ ಗಾಡ್ ಅಂದ್ಕೊಂಡೆ.
ಗೈಸ್, ಇವಾಗ ಗೈಸ್ ಟೈಮು ಹನ್ನೆರಡು ಗಂಟೆ ಆಗ್ತಾ ಇದೆ. ಸೊ ಇವಾಗ ಚಿಂಟುಗೆ ಊಟಕ್ಕೆ ತೊಗೊಂಡೋಗ್ಬೇಕು, ಚಿಂಟು ಚಿಂಟುಗೆ ಊಟ ತೊಗೊಂಡೋಗ್ಬೇಕು. ಆ್ಯಂಡ್ ಇವತ್ತು ಎರಡು ಎಕ್ಸ್ಟ್ರಾ ಕೆಲಸ ಬೇರೆ ಇದೆ. ಏನಪ್ಪ ಅಂದರೆ, ನಮ್ಮ ಲಿವಿನ್ ವೇವ್ಸ್ಗೆ ಕಸ್ಟಮರ್ಸ್ ಏನೋ ಬರ್ತಾರೆ, ಬಟ್ ಅವ್ರು ಬಂದಾಗ ಒಂದೊಂದು ಐಟಮ್ಸ್ನ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅದು ಬೇರೆ ನೆನೆಸ್ಕೊಂಡು ಆಮೇಲೆ ಫೋನ್ ಮಾಡ್ತಾರೆ, ಅದು ಬಿಟ್ಟು ಹೋಗಿದ್ದೀನಿ ಪ್ಲೀಸ್ Courier ಮಾಡಿ ಅಂತ. ಸೊ ಯಾರ ಕೈಲಾಗುತ್ತೆ ಗೈಸ್, ಎಲ್ಲ ಟೈಮಲ್ಲೂ ಲೈಕ್ ಸಿಕ್ಕಿದ್ದೆಲ್ಲ ಕೊಡೋ ಥರ ಎಲ್ಲರೂ ಇರಲ್ಲ. ಬಟ್ ಸ್ಟಿಲ್ ನಮಗೂ ನಮ್ಮ ಹೌಸ್ ಕೀಪಿಂಗ್ ಅವ್ರನ್ನ ಹಾಂ ಅದು ಸಿಕ್ತಾ, ಅದು ಸಿಕ್ಕರ್ ಕೊಡಿ, ಅದು ಸಿಕ್ಕರ್ ಕೊಡಿ ಅಂತ ಕೇಳೋಕ್ಕೆ ಬೇಜಾರಾಗುತ್ತೆ. ಸೊ ಪ್ಲೀಸ್ ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರರು. ಯಾರೇ ಲಿವಿನ್ ವೇವ್ಸಿಗೆ ಬಂದ್ರೂ ಏನೋ ಒಬ್ಬೊಬ್ಬರು ಲೈಕ್ ನೂರಕ್ಕೆ ಸಾವಿರಕ್ಕೆ ಒಬ್ಬರು ಬಿಟ್ಟೋದ್ರೆ ವಾಪಸ್ ಅದನ್ನು ಕಳಿಸ್ಕೊಡ್ಬೋದು, ಏನೋ ರಿಸ್ಕ್ ತೊಗೋಬೋದು. ಬಟ್ ಬಂದು ಬಂದವರೆಲ್ಲ ಈ ರೀತಿ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋದರೆ ನಾನೊಂದು Courier ಸರ್ವಿಸ್ ಸೆಂಟರ್ನೇ ಓಪನ್ ಮಾಡಬೇಕಾಗತ್ತೆ. ಮೊನ್ನೆ ಒಬ್ಬರು ಬಂದುಬಿಟ್ಟು ನೋಡಿ ಫಾಸ್ಟ್ ಟ್ರ್ಯಾಕ್ ವಾಚ್ನ ಬಿಟ್ಟೋಗಿದ್ದಾರೆ. ಸೊ ಆಮೇಲೆ ನೆನೆಸ್ಕೊಂಡು ಅಂಥ ಕಡೆ ಬಿಚ್ಚಿಟ್ಟಿದ್ದೆ, ಅದು ಪ್ಲೀಸ್ ನೋಡಿ ಇದ್ದರೆ ಕಳಿಸಿ ಅಂತ ಹೇಳಿದ್ರು. ಸೊ ಇರೋದನ್ನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಇದನ್ನು ಈಗ Courier ಮಾಡಬೇಕು. ಆ್ಯಂಡ್ ಇನ್ನೊಂದು ಕಸ್ಟಮರು ಏನಪ್ಪ ಮಾಡಿದ್ದಾರೆ ಅಂದರೆ, ಇಲ್ಲಿ ನೋಡಿ, ಇದು ಸ್ಯಾಮ್ಸಂಗ್ ಪ್ರೋ ಅಂತೆ, ನನಗೂ ಗೊತ್ತಿಲ್ಲ, ನಾನು ಓಪನ್ ಮಾಡಿ ನೋಡಿಲ್ಲ. ಸೊ ನಾನು ಅದೇ ಇಯರ್ಬಡ್ಸ್ನ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ ರೂಮಲ್ಲಿ. ಸೊ ಪ್ಲೀಸ್ ಚೆಕ್ ಮಾಡಿಸಿ, ಎತ್ತಿಡಿ ಆ್ಯಂಡ್ Courier ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾನು ನಮ್ಮ ಹೌಸ್ ಕೀಪಿಂಗ್ ಅವ್ರಿಗೆ ಕೇಳಿ ಎಲ್ಲ ಮಾಡಿದ್ಮೇಲೆ ಹಾಂ ಇದು ಸಿಕ್ತು ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಆ್ಯಂಡ್ ಇದನ್ನು ಸಹ Courier ಮಾಡಬೇಕು. ಸೊ ಎರಡು ಕೆಲಸ ಇದೆ, ಅವರವರ ಅಡ್ರೆಸ್ಸಿಗೆ ಕೊರಿಯರ್ನ ಮಾಡಬೇಕು. ಸೊ ಅಡಿಷನಲ್ ಆಗಿ ನಾನೀಗ Courier ಸೆಂಟರ್ನ ಓಪನ್ ಮಾಡಿಕೊಂಡ್ರೆ ಬೆಸ್ಟ್ ಅನಿಸುತ್ತೆ ಅಲ್ಲ. ನೋಡಿ ಗೈಸ್, ಯಾರು ಕೊಡ್ತಾರೆ ಈ ರೀತಿ ಸಿಕ್ಕಿರೋ ಐಟಮ್ಸ್ನ ವಾಪಸ್ಸು, ಅದು ಅವರಿರೋ ಪ್ಲೇಸ್ಗೆ ಕಳಿಸ್ಕೊಡ್ತಾರೆ. ಸಿನ್ಸ್ ಒನ್ ಇಯರ್ ನಾವು ತುಂಬ ಐಟಮ್ಸ್ನ ಈ ರೀತಿ Courier ಮಾಡಿದ್ದೀವಿ. ಇದೊಂದೇ ಅಂತ ಅಲ್ಲ, ಲಾಸ್ಟ್ ಇಯರ್ ಶೂಸಿಂದ ಹಿಡಿದು ಎಲ್ಲದು Courier ಮಾಡಿದ್ದೀವಿ. ಸೊ
ಬರೋದು ಬರ್ತೀರಾ, ನಿಮ್ಮ ವಸ್ತು ಮೇಲೆ ನಿಮಗೆ ಜವಾಬ್ದಾರಿ ಇದ್ದರೆ ಒಳ್ಳೆಯದು. ಸೊ ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರರು. ನೀವೇ ಅದನ್ನು ತಂದು ಹೇಗೆ ತಂದಿರ್ತೀರಲ್ಲ ಅದೇ ರೀತಿ ವಾಪಸ್ ತೊಗೊಂಡೋಗಿ. ನಮಗಂತೂ ಬೇಡ ನಿಮ್ಮ ವಸ್ತುಗಳು, ಬಟ್ ಬಿಟ್ಟು ಸಹ ಹೋಗಬೇಡಿ. ಈ ರೀತಿ ಎಕ್ಸ್ಟ್ರಾ ಕೆಲಸ ನಮಗೆ ಕೊಡಬೇಡಿ, because ನಮಗೇನೆ ತುಂಬ ಕೆಲಸ ಇರುತ್ತೆ, ಅದ್ರ ಮಧ್ಯ ಇದನ್ನು ಮಾಡ್ಕೊಂಡು ಕುತ್ಕೋಬೇಕು ಅಂದರೆ ಕಷ್ಟ ಆಗತ್ತೆ. ಬಟ್ ಏನೂ ಮಾಡೋಂಗಿಲ್ಲ, ಕಸ್ಟಮರ್ ಸರ್ವಿಸ್ ಸಹ ಮೋಟೋ. ಹಾಗಾಗಿ ನಿಮ್ಮ ಪದಾರ್ಥಗಳನ್ನು ನಿಮಗೆ ಒಪ್ಪಿಸ್ತಾ ಇದ್ದೀವಿ. ಸೊ ಇವಾಗ ಇದನ್ನು Courier ಸಹ ಮಾಡಬೇಕು ಆ್ಯಂಡ್ ಈ ವಾಚ್ ಸಹ Courier ಮಾಡಬೇಕು. ಪಾಪ ಈ ಕಸ್ಟಮರು ಅಂತೂ ಮ್ಯಾಮ್ ಅದು ಸೆವೆಂಟೀನ್ ತೌಸಂಡ್ದು ಏರ್ಪಾಡ್ಸು ಪ್ಲೀಸ್ ಪ್ಲೀಸ್ ಅದು ಹುಡ್ಕಿದ್ರೆ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಇದ್ರು. ಸೊ ಕೊನೆಗೂ ಸಿಕ್ಕಿದೆ, ಅದನ್ನೀಗ ಕಳಿಸ್ಕೊಡ್ತಾ ಇದ್ದೀನಿ. ಹಾಂ, ಸೊ ಇಷ್ಟೇ, ಬನ್ನಿ ಹೋಗೋಣ ಈಗ.
ಕಷ್ಟಪಟ್ಟಿದ್ದು ಕೈ ಬಿಟ್ಟು ಹೋಗಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ತಗೊಂಡಿರೋರ್ ವಸ್ತು ಯಾವತ್ತೂ ಕಳೆದೋಗಲ್ವಂತೆ. ಹಾಗೆಯೇ ಇದು ಸಹ ನೋಡಿ, ಇಲ್ಲಿ ಆ ವಾಚಿಂದ ಹೇಳಿದೆ ಅಲ್ಲ, ಅವ್ರು ಹೇಳಿದ್ರು ಮ್ಯಾಮ್ ಅದ್ರ ಬೆಲೆ ಏನು ಜಾಸ್ತಿ ಇಲ್ಲ, ಆದರೆ ಅದ್ರ ಕೊಟ್ಟವರು ನನಗೆ ತುಂಬ ವಿಶೇಷ, ಸೊ ಅದು ನನಗೆ ಗಿಫ್ಟ್ ಬಂದಿದ್ದು ವಾಚು, ಹಾಗಾಗಿ ನನಗೆ ಪ್ಲೀಸ್ ಹುಡ್ಕೊಡಿ ಅಂತ ಹೇಳಿದರು. ಇನ್ನು ಏರ್ಪಾಡ್ಸು ಸ್ಯಾಮ್ಸಂಗ್ ಏನು ಹೇಳಿದ್ನಲ್ಲ, ಅವರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ತೊಗೊಂಡಿದ್ದೀನಿ ಮ್ಯಾಮ್, ಶ್ವೇತಾ ಮ್ಯಾಮ್ ಪ್ಲೀಸ್ ಅದನ್ನು ಹುಡ್ಕಿಸಿ, ಅದು ಅಲ್ಲೇ ತೋರಿಸ್ತಾ ಇದೆ ನೆಟ್ವರ್ಕು ಅಂತೆಲ್ಲ ಹೇಳ್ತಾ ಇದ್ರು. ಸೊ ಹಾಗೆ ಅವರು ಕಷ್ಟಪಟ್ಟು ಇಷ್ಟಪಟ್ಟು ತೊಗೊಂಡಿದ್ರಿಂದ ಅವ್ರ ವಸ್ತು ಅವರಿಗೆ ವಾಪಸ್ ಹೋಗ್ತಾ ಇದೆ. ಸೊ ಹೀಗೇನೆ ಕಳ್ದೋಗೋದಿದ್ದಿದ್ರೆ ಕಳ್ದೋಗ್ತಾ ಇತ್ತೇನೋ, ಅವ್ರ ಹಣೆಯಲ್ಲಿ ಇದು ಬರ್ದಿದೆ, ಹಾಗಾಗಿ ರಿಟರ್ನ್ ಹೋಗ್ತಾ ಇದೆ. ಸೇಫಾಗಿ ಎಲ್ಲ ಇಬ್ರಿಗೂ Courier ಮಾಡ್ತಾ ಇದ್ದೀನಿ ಡಿ ಟಿ ಡಿ ಸಿ, ಒಂದು ಬ್ಯಾಂಗ್ಳೂರಿಗೆ, ಇನ್ನೊಂದು ಹೈದರಾಬಾದಿಗೆ. ಸೊ ನೋಡಿ, ನಾವು ನಮ್ಮ ಕಸ್ಟಮರ್ ವಸ್ತುಗಳನ್ನ ಹೇಗೆ ಸೇಫಾಗಿ ತಲುಪಿಸ್ತಾ ಇದ್ದೀವಿ ಅಂತ. ಇದು ಒಂದು ಪ್ಲಸ್ ಪಾಯಿಂಟು ನಮ್ಮ ಲಿವಿನ್ ವೇವ್ಸಲ್ಲಿ. ಏನೇ ವಸ್ತು ಕಳ್ಕೊಂಡ್ರೂ ಸಿಗತ್ತೆ, ಹಾಗನ್ಬಿಟ್ಟು ಕಳ್ಕೊಳ್ಳೋಕ್ಕೆ ಅಂತಲೇ ಇಲ್ಲಿ ಬರಬೇಡಿ ಗಾಯ್ಸ್, ಓಕೆನಾ?
Yeah ma'am, I'll just check and let you know ma'am. Yeah. Yes ma'am. Yeah ma'am. Yes ma'am. <laughs> ಕೊಡ ಕೊಡ, ತಿನ್ಬೇಕು ನಾನು. ಶೇ ಕೊಡ. ಏ ಅಪ್ಪಿ. ಗೈಸ್, ಹಸ್ಬೆಂಡು ಕೇಕ್ ತಂದಿದ್ದ ಅಲ್ಲ, ಸೊ ತಿಂತಾ ಇದ್ದೀನಿ.
ಇವತ್ತಿನ ನನ್ನ ಡೈಲಿ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.
Chintu ಇವತ್ತು
ಬೇಗನೆ ರೆಸಾರ್ಟ್ಗೆ ಹೋಗಿ ಬರೋಣ, ಅಲ್ಲಿ ಆಟ ಆಡ್ಕೊಂಡು ಬರೋಣ ಅಂತ ಹೇಳಿದ್ದಾನೆ.
ಅದಕ್ಕೆ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಅಷ್ಟರಲ್ಲಿ ನಾನು ಕೇಕ್ ತಿಂದ್ಬಿಟ್ಟು ಮುಗಿಸ್ತೀನಿ.